ಬಸ್ ಪಾಸ್ ಮಾಡಿಕೊಡೋದಕ್ಕೆ ಲಂಚ ಸ್ವೀಕಾರ ಮಾಡ್ತಾ ಇರುವಂತಹ ದೃಶ್ಯ TV9ಗೆ ಲಭ್ಯವಾಗಿದೆ. ಒಬ್ಬೊಬ್ಬ ವಿದ್ಯಾರ್ಥಿಯಿಂದ 400-500 ಮಾಡಲಾಗಿದೆ. ಹೆಚ್ಚುವರಿ ಹಣ ವಸೂಲಿ ಮಾಡ್ತಾ ಇರುವಂತಹ ಅಧಿಕಾರಿಗಳು TV9ಗೆ ಕಣ್ಣಿಗೆ ಬಿದ್ದಿದ್ದಾರೆ. ಮಧ್ಯವರ್ತಿ ಹಣ ಸ್ವೀಕರಿಸ್ತಾ ಇರುವಂತಹ ದೃಶ್ಯ TV9ಗೆ ಲಭ್ಯವಾಗಿದೆ. ಚಂದಾಪುರ ಬಿಎಂಟಿಸಿ ಡಿಪೋದಲ್ಲಿ ಈ ಘಟನೆ ನಡೆದಿದೆ. ವಾರ್ಷಿಕ ಬಸ್ ಪಾಸ್ಗೆ ಲಂಚ ಪಡಿತಾ ಇರುವಂತಹ ದೃಶ್ಯ ಲಭ್ಯವಾಗಿದ್ದು, ಕೆಲ ವಿದ್ಯಾರ್ಥಿಗಳಿಂದ ಸಾವಿರಾರು ರೂಪಾಯಿ ಹಣವನ್ನ ವಸೂಲಿ ಮಾಡ್ತಾ ಇರುವಂತಹ ದೃಶ್ಯ TV9ಗೆ ಸಿಕ್ಕಿದೆ. ಮಧ್ಯವರ್ತಿಗಳ ಹಾವಳಿ TV9ಗೆ ಸಿಕ್ಕಿದ್ದು ರೆಡ್ ಹ್ಯಾಂಡ್ ಆಗಿ ಅವರು ಸಿಕ್ಕಿ ಬಿದ್ದಿದ್ದಾರೆ. ಅದು ಕೂಡ ಮಕ್ಕಳ ಕೈಯಿಂದ ಬಸ್ ಪಾಸ್ ಮಾಡಿಕೊಡೋದಿಕ್ಕೆ ಅಂತ ಲಂಚ ಸ್ವೀಕಾರ ಮಾಡ್ತಾ ಇದ್ದು, ಒಬ್ಬೊಬ್ಬ ವಿದ್ಯಾರ್ಥಿಯಿಂದ 400ರಿಂದ 500 ರೂಪಾಯಿ ಹಣ ವಸೂಲಿ ಮಾಡ್ತಾ ಇದ್ರು. ಅಷ್ಟು ಮಾತ್ರವಲ್ಲ, ಕೆಲ ವಿದ್ಯಾರ್ಥಿಗಳಿಂದ ಸಾವಿರಾರು ರೂಪಾಯಿ ಹಣವನ್ನ ದರೋಡೆ ಮಾಡ್ತಾ ಇದ್ದಂತಹ, ವಸೂಲಿ ಮಾಡ್ತಾ ಇದ್ದಂತಹ ದೃಶ್ಯ TV9ಗೆ ಸಿಕ್ಕಿದೆ. ಇನ್ನು ಚಂದಾಪುರ ಬಿಎಂಟಿಸಿ ಡಿಪೋದಲ್ಲಿ ನಡೆದಿರುವಂತಹ ಘಟನೆ, ವಾರ್ಷಿಕ ಬಸ್ ಪಾಸ್ಗೆ ಅಂತ ಲಂಚ ಪಡಿತಾ ಇರುವಂತಹ ದೃಶ್ಯ. ಅದು ಕೂಡ ಕೆಲ ವಿದ್ಯಾರ್ಥಿಗಳಿಂದ 400-500 ರೂಪಾಯಿ ಎಲ್ಲ ಸಾವಿರಾರು ರೂಪಾಯಿ ಹಣವನ್ನ ವಸೂಲಿ ಮಾಡಲಾಗ್ತಾ ಇತ್ತು. ಬಸ್ ಪಾಸ್ ಮಾಡಿಸಿಕೊಡೋದಿಕ್ಕೆ ಅಂತ ಈ ರೀತಿ ಲಂಚ ಸ್ವೀಕಾರ ಮಾಡಲಾಗ್ತಾ ಇತ್ತು. ದಲ್ಲಾಳಿಗಳ ಹಾವಳಿ ಮಿತಿ ಮೀರಿದ್ದು ಸರ್ಕಾರ ಈ ಒಂದು ಭ್ರಷ್ಟಾಚಾರವನ್ನ ತಡೆಗಟ್ಟೋದಕ್ಕೆ ನಾನಾ ಕ್ರಮಗಳನ್ನ ಕೈಗೊಂಡ್ರು ಕೂಡ ಇಂತಹ ದುಷ್ಟರು ಹಲವಾರು ಕಳ್ಳ ಮಾರ್ಗಗಳನ್ನ ಕಂಡುಕೊಂಡಿರ್ತಾರೆ. ಈಗ ಬಿಎಂಟಿಸಿಯಲ್ಲಿ ವಿದ್ಯಾರ್ಥಿಗಳಿಗೆ ಉಪಯೋಗವಾಗ್ಲಿ ಅಂತ ಬಸ್ ಪಾಸ್ ಅನ್ನ ಮಾಡಿಸಿದ್ರೆ ಆ ಬಸ್ ಪಾಸ್ ಪಡ್ಕೊಳ್ಳೋದಕ್ಕೂ ಕೂಡ ಸಾವಿರಾರು ರೂಪಾಯಿ ಲಂಚ ಕೊಡ್ಬೇಕಾದಂತಹ ಕೆಟ್ಟ ಪರಿಸ್ಥಿತಿ ಸಾರ್ವಜನಿಕರಿಗೆ ಬಂದೊದಗಿದೆ. ನಾವೀಗ ನೋಡ್ತಾ ಇರುವಂತಹ ದೃಶ್ಯ, ಮಕ್ಕಳಿಂದ ಸಾವಿರಾರು ರೂಪಾಯಿ ಲಂಚ ಸ್ವೀಕಾರ ಮಾಡ್ತಾ ಇರೋದು ವಾರ್ಷಿಕ ಬಸ್ ಪಾಸ್ ಮಾಡಿಸ್ಕೊಡೋದಕ್ಕೆ ಅಂತ ಚಂದಾಪುರ ಬಿಎಂಟಿಸಿ ಡಿಪೋದಲ್ಲಿ ಕಂಡು ಬರ್ತಾ ಇರುವಂತಹ ದೃಶ್ಯ.
ಇದು ಬೇರೆ ಕೊಡ್ಬೇಕಾ? ಕೊಡ್ರ ಒಂಚೂರು ಅಂತಿಮ ಕರೆಕ್ಟ್ಗೆ ಒಂದು ಒಂದು.
ನೋಡಿ, ಏನು ಏಯ್ ನಿಂದೇನ ಆಯ್ತಾನೆ ನಡಿ ನೀನು.
ಹಾಂ ಸರಿ.
ಹಿಂಗೆ ಕೊಡ್ಬೇಕಲ್ಲ, ಎಲ್ಲ ಹೊಡ್ಕೊಡ್ತೀನಿ.
ಕೊಡ್ರ ಒಂಚೂರು ಅಂತಿಮ ಕರೆಕ್ಟ್ಗೆ ಒಂದು ಒಂದು.
ಬಿಎಂಟಿಸಿ ಬಸ್ ಪಾಸ್ ಮಾಡಿಸಿಕೊಡೋದಿಕ್ಕೆ ಅಂತ ಲಂಚ ಸ್ವೀಕಾರ ಮಾಡ್ತಾ ಇರುವಂತಹ ದೃಶ್ಯ TV9ಗೆ ಲಭ್ಯ ಆಗಿರೋದು. ನಾವೀಗ ನೋಡ್ತಾ ಇರುವಂತಹ ದೃಶ್ಯದಲ್ಲಿ ಒಬ್ಬೊಬ್ಬ ವಿದ್ಯಾರ್ಥಿಯಿಂದ 400ಕ್ಕೂ ಹೆಚ್ಚಿನ ಹಣವನ್ನ ಪೀಕಲಾಗ್ತಾ ಇತ್ತು. 400-500 ರೂಪಾಯಿ ಹಣ ಕೆಲವರ ಹತ್ರ, ಇನ್ನು ಕೆಲ ವಿದ್ಯಾರ್ಥಿಗಳ ಬಳಿ ಸಾವಿರಾರು ರೂಪಾಯಿ ಹಣವನ್ನ ಲಂಚದ ರೂಪದಲ್ಲಿ ಸ್ವೀಕಾರ ಮಾಡ್ತಾ ಇದ್ದಂತಹ ದಲ್ಲಾಳಿಗಳ ದೃಶ್ಯವನ್ನು ನಾವೀಗ ನೋಡಬಹುದು. ನಿಜಕ್ಕೂ ಕೂಡ ಇದು ಅಧಿಕಾರಿಗಳಿಗೆ ನಾಚಿಕೆ ಆಗ್ಬೇಕು. ಈ ರೀತಿ ಹಣ ಸ್ವೀಕಾರ ಮಾಡಿ ಮಕ್ಕಳಿಗೆ ಬಸ್ ಪಾಸ್ ಮಾಡಿಸಿಕೊಡುವಂತಹ ಕೆಟ್ಟ ಪರಿಸ್ಥಿತಿಯನ್ನ ತಂದಿಟ್ಟಿರುವಂತಹ ಈ ಚಂದಾಪುರ ಬಿಎಂಟಿಸಿ ಡಿಪೋದಲ್ಲಿರುವಂತಹ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮವನ್ನ ಕೈಗೊಳ್ಳಬೇಕಾಗಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಪವನ್ ಕುಮಾರ್. ಪವನ್ ಕುಮಾರ್, ಸರ್ಕಾರ ಭ್ರಷ್ಟಾಚಾರ ತಡೆಗಟ್ಟೋದಿಕ್ಕೆ ಅಂತ ಎಷ್ಟೇ ಕ್ರಮಗಳನ್ನ ಕೈಗೊಂಡ್ರು ಕೂಡ ಅದನ್ನ ಸರಿಯಾಗಿ ನಡೆಸಿಕೊಳ್ಳುವಲ್ಲಿ ಅಧಿಕಾರಿಗಳು ವಿಫಲರಾಗ್ತಾ ಇದ್ದಾರೆ. ಈ ರೀತಿ ಲಂಚ ಸ್ವೀಕಾರ ಮಾಡ್ತಾ ಇದ್ದು ಯಾವಾಗ, ಎಷ್ಟು ಸಮಯದಿಂದ ಈ ರೀತಿ ನಡೀತಾ ಇದೆ?
ಖಂಡಿತ ಈಗಾಗಲೇ ಏನು ಇವತ್ತು TV9ಗೆ ಒಂದು ವಿಶೇಷವಾದಂತಹ ವಿಜುವಲ್ ಸಿಕ್ಕಿರುವಂತದ್ದು ಏನಂದ್ರೆ, ಈಗ ಬಿಎಂಟಿಸಿಯ ಬಸ್ ಪಾಸ್ಗಳನ್ನ ವಿದ್ಯಾರ್ಥಿಗಳಿಗೆ ಸರ್ಕಾರದಿಂದ ಸಿಗುವಂತಹ ಒಂದು ವಿಶೇಷ ಬಸ್ ಪಾಸ್ಗಳಲ್ಲಿ ಒಂದು ಭಾರಿ ಗೋಲ್ಮಾಲ್ ಆಗ್ತಿದೆ. ಈ ಒಂದು ಬಸ್ ಪಾಸ್ ಅನ್ನ ಪಡಿಬೇಕಂದ್ರೆ ವಿದ್ಯಾರ್ಥಿಗಳು 1200 ರೂಪಾಯಿ ಇರುವಂತಹ ಒಂದು ದರದ ಜೊತೆಯಲ್ಲಿ 400ರಿಂದ 500 ರೂಪಾಯಿ ಹೆಚ್ಚುವರಿಯಾಗಿ ಹಣವನ್ನ ಕೊಡುವಂತಹ ಪರಿಸ್ಥಿತಿ ಈಗ ಬಂದಿದೆ. ಇದಕ್ಕೆ ಪ್ರಮುಖ ಕಾರಣ ಅನ್ನೋದಾದ್ರೆ, ಈ ತಮಿಳುನಾಡಿನಿಂದ ಅಂದ್ರೆ Karnataka ದ ಗಡಿ ಭಾಗ ಮತ್ತು ತಮಿಳುನಾಡಿನಿಂದ ಹೊರಡುವಂತಹ ಸಾಕಷ್ಟು ಜನ ವಿದ್ಯಾರ್ಥಿಗಳು ಒಂದು ದಾಖಲೆಗಳು ಸರಿಯಾಗಿರೋದಿಲ್ಲ ಮತ್ತು ದಾಖಲೆಗಳು ಇದ್ರೂ ಸಹ ಅದನ್ನ ಮಾಡ್ಕೊಡೋದಕ್ಕೆ ಈ ಒಂದು ಪಾಸ್ ಮಾಡ್ಕೊಡುವಂತಹ ಸಿಬ್ಬಂದಿಗಳಿದ್ದಾರೆ, ಇವರು ಕಿರಿಕಿರಿ ಮಾಡ್ತಾರೆ. ಈ ಹಿನ್ನೆಲೆಯಲ್ಲಿ ಈಗ ಈ ಒಂದು ಹಣವನ್ನ ಹೆಚ್ಚುವರಿಯಾಗಿ ಹಣವನ್ನ ಪಡೆದುಕೊಂಡು ಇವರಿಗೆ ಪಾಸನ್ನ ಮಾಡ್ಕೊಡುವಂತ ಕೆಲಸವನ್ನ ಈಗಾಗಲೇ ಮಾಡ್ಲಾಗ್ತಿದೆ. ಸೊ ಇದು TV9ಗೆ ಈ ಒಂದು ವಿಜುವಲ್ ಸಹ ಈಗ ಲಭ್ಯ ಆಗಿರುವಂತದ್ದು. ಸೊ ಈ ಒಂದು ಚಂದಾಪುರದಲ್ಲಿ ಇದೇ ರೀತಿಯಂತಹ ಪ್ರಕರಣಗಳು ನಡೀತಾ ಇದೆ ಅಂತ ಸಹ ಬೆಳಕಿಗೆ ಬಂದಿದೆ. ಈ ಬಗ್ಗೆ ಮಾತಾಡೋದಕ್ಕೂ ಸಹ ಯಾರು ಮುಂದಾಗದೇ ಇರುವಂತದ್ದು. ಮತ್ತೆ ಈ ಒಂದು ಭ್ರಷ್ಟಾಚಾರ ಆಗ್ತಿರೋದು ಕಣ್ಮುಂದೆ ಗೊತ್ತಾಗ್ತಿದ್ರು ಸಹ ಹಿರಿಯ ಅಧಿಕಾರಿಗಳು ಕಣ್ಮುಚ್ಚಿ ಕೂತಿದ್ದಾರೆ. ಬಿಎಂಟಿಸಿಯಲ್ಲಿ IPS range ನ ಅಧಿಕಾರಿ ಸಹ ಇದ್ದಾರೆ. ಅವರ ಜೊತೆಯಲ್ಲಿ ಸಾಕಷ್ಟು ಜನ ಭದ್ರತೆ ಸುರಕ್ಷೆ ಮತ್ತು ಭದ್ರತೆ ಮತ್ತು ಸುರಕ್ಷತೆ ಅಧಿಕಾರಿಗಳು ಸಹ ಇದ್ದಾರೆ. ಆದ್ರೆ ಈ ಅಧಿಕಾರಿಗಳ ಕಣ್ ತಪ್ಪಿಸಿ ಈಗ ಮಾಡ್ತಿರುವಂತದ್ದು ಸಾಕಷ್ಟು ಬಿಎಂಟಿಸಿಯಲ್ಲಿ ಭ್ರಷ್ಟಾಚಾರ ಹೆಚ್ಚಾಗಿರುವಂತದ್ದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಸುಕನ್ಯಾ.
ಧನ್ಯವಾದ ಪವನ್. ಓಕೆ, ಇನ್ನು ಈ ಘಟನೆನ ಸೆರೆ ಹಿಡಿದಿರುವಂತಹ ವ್ಯಕ್ತಿ ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಎಷ್ಟೊತ್ತಿಗೆ ಈ ಘಟನೆ ನಡೆಯಿತು, ತಾವು ಯಾವಾಗ ಚಿತ್ರೀಕರಣ ಮಾಡಿದ್ರಿ ಸರ್ ಇದನ್ನ?
ಮೇಡಮ್, ಇದು 11ರಿಂದ 11:30 ಒಳಗೆ ಬೆಳಗ್ಗೆ ಈ ರೀತಿ ಘಟನೆ ನಡೆದಿದೆ ಆಲ್ರೆಡಿ. ಇದು ಬಂದು ನಡೀತಾ ಇರೋದು ನಮ್ಮ ಚಂದಾಪುರ ಸೂರ್ಯ ಸಿಟಿ ಡಿಪೋ ಏನಿದೆ, ಆ ಡಿಪೋ ಅಲ್ಲಿ ಈ ತರ ಒಂದು ಘಟನೆ ನಡೀತಾ ಇದೆ.
ಓಕೆ,
ಇದರಿಂದ ತುಂಬಾ ಜನಕ್ಕೆ ತುಂಬಾ ರೀತಿಯಾದ ಪ್ರಾಬ್ಲಮ್ ಆಗಿದೆ. ಆದ್ರೆ ಇನ್ನೊಂದೇನಂದ್ರೆ, ಮಿಡಲ್ ಮ್ಯಾನ್ ನ ಒಬ್ಬ ಮೀಡಿಯೇಟರ್ ನ ಇಟ್ಟು ಈ ರೀತಿ ಕೆಲಸ ಮಾಡ್ತಿರೋಂತ ಈ ಅಧಿಕಾರಿಗಳು ನಾವು ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಒಂದು ಆಮೇಲೆ ಕ್ಯೂ ಅಲ್ಲಿ ಸುಮಾರು 100ರಿಂದ 150 ಜನ ನಿಂತಿರ್ತಾರೆ. ಅವರುಗಳನ್ನ ಮೊದಲು ಅವ್ರಿಗೆ ಆದ್ಯತೆ ಕೊಡದೆ ಪಕ್ಕದಲ್ಲಿ ಬಂದು ಅವರನ್ನ ವಿಚಾರಿಸಿ ನಮ್ಗೆ ಇಷ್ಟೊಂದು ಹಣ ಕೊಡಿ, ನಾವು ಹೋಗಿ ಒಳಗಡೆಯಿಂದ ಮಾಡ್ಸ್ಕೊಂಡ್ಬಂದು ಕೊಡ್ತೀವಿ ಅಂತ ಹೇಳ್ತಿದಾರಲ್ಲ, ಈ ರೀತಿ ಒಂದು ಸಿಸ್ಟಮ್ನ ನಾವು ಏನ್ ಮಾತಾಡ್ಬೇಕು ಅಂತ ನಿಜವಾಗೂ ಅರ್ಥ ಆಗ್ತಾ ಇಲ್ಲ ಮೇಡಮ್.
ಓಕೆ, ಅಂದ್ರೆ ಇದು ಅಧಿಕಾರಿಗಳಿಗೆ ಇದರಲ್ಲಿ ಪಾಲ್ ಹೋಗ್ತಾ ಇದೆ ಮಧ್ಯವರ್ತಿಗಳಿಂದ ಅಂತ.
ಹೌದು ಹೌದು, ಒಬ್ಬರಿಂದ ಒಬ್ಬ ವಿದ್ಯಾರ್ಥಿಯಿಂದ 400 ರೂಪಾಯಿಗಳಿಂದ 500 ರೂಪಾಯಿಗಳನ್ನು ಇವರು ಸಂಗ್ರಹ ಮಾಡ್ತಾ ಇದ್ದಾರೆ.
ಓಕೆ, ಬಸ್ ಪಾಸಿಗೆ ಎಷ್ಟಾಗತ್ತೆ ಸರ್?
1250 ರೂಪಾಯಿ ಬಸ್ ಪಾಸ್ ಆಗುತ್ತೆ ಮೇಡಮ್. ಈಗ ಇವರು 400 ರೂಪಾಯಿ ಎಕ್ಸ್ಟ್ರಾ ತಗೊಂಡು, ಅಂದ್ರೆ 1600 ರೂಪಾಯಿಗಳಷ್ಟು ವೆಚ್ಚ ತಗೊಂಡು ಒಳಗಡೆ ಹೋಗಿ ಮೀಡಿಯೇಟರ್ಗಳ ಮುಖಾಂತರ ಈ ರೀತಿ ಮಾಡ್ತಾ ಇದಾರಲ್ಲ, ಇದಕ್ಕೆ ನಾವ್ ಏನ್ ಹೇಳ್ಬೇಕು ಹೇಳಿ?
ಹೌದು, ಎಲ್ಲಾ ಸರ್ಕಾರಿ ಕಚೇರಿಗಳಲ್ಲೂ ಈ ರೀತಿಯ ಪರಿಸ್ಥಿತಿಯನ್ನು ನಾವು ಎದುರಿಸ್ತಾ ಇರ್ತೀವಿ.
ಅಲ್ಲಿ
ಆದ್ರೆ ಪಾಪದ ವಿದ್ಯಾರ್ಥಿಗಳ ಕೈಗೆ ಈ ರೀತಿ ಅವ್ರ ಕೈ ದುಡ್ಡು ತಗೊಳ್ಳೋದು ನಿಜಕ್ಕೂ ಕೂಡ ನಾಚಿಕೆಯ ವಿಚಾರ.
ಹೌದು ಮೇಡಮ್, ಹೌದು ಮೇಡಮ್, ವಿದ್ಯಾರ್ಥಿಗಳ ಹತ್ರ ಇವರು ಈಗಲಿಂದಲೇ ಈ ರೀತಿ ಮಾಡಿದ್ರೆ ವಿದ್ಯಾರ್ಥಿಗಳ ಭವಿಷ್ಯ ಇನ್ನು ಮುಂದಕ್ಕೆ ಇನ್ಯಾವ ರೀತಿ ಇರುತ್ತಂತ ಯಾರಿಗೂ ಗೊತ್ತಾಗಲ್ಲ ಮೇಡಮ್.
ಓಕೆ,
ನಮ್ಮ ಹಿರಿಯ ಅಧಿಕಾರಿಗಳೇ ಈ ರೀತಿ ಒಂದು ನೀಚ ಕೆಲಸಕ್ಕೆ ಕೈ ಹಾಕಿದ್ರ ಇನ್ ಮುಂದೆ ಬರುವಂತ ಪೀಳಿಗೆ ವಿದ್ಯಾರ್ಥಿಗಳು ಹೇಗಿರ್ತಾರೆ ಮೇಡಮ್?
ನಿಜವಾಗ್ಲೂ ಧನ್ಯವಾದ ನಮ್ ಜೊತೆ.
ದಯವಿಟ್ಟು ಇದ್ರ ಬಗ್ಗೆ ನಮ್ಮ ಮೇಲಧಿಕಾರಿಗಳು ಏನಿದ್ದಾರೆ, ಈ BMTC ಆಗಿರ್ಬೋದು, KSRTC ಆಗಿರ್ಬೋದು, ಬೇರೆ ಏನೇ ಆಗಿರ್ಬೋದು, ದಯವಿಟ್ಟು ಈ ಒಂದು ಮೇಲಾಧಿಕಾರಿಗಳ ಈ ಒಂದು ವಿಷಯ ಮುಟ್ಟಿಸೋವರೆಗೂ ಈ ರೀತಿ ಇದನ್ನ ಪ್ರಚಾರ ಮಾಡಿ ಮೇಡಮ್.
ಓಕೆ ಓಕೆ ಓಕೆ, ನೀವು ತುಂಬಾ ಒಳ್ಳೆ ಕೆಲಸ ಮಾಡಿದ್ರಿ ಸರ್. ನಿಜವಾಗ್ಲೂ ಇಂತಹ ವಿಡಿಯೋ ಮಾಡಿದಾಗ್ಲೇ ಬೆಳಕಿಗೆ ಬರೋದು ಇವ್ರು ಮಾಡುವಂತಹ ಕರ್ಮಕಾಂಡ. ಧನ್ಯವಾದ ನಮ್ ಜೊತೆ ಇಷ್ಟೊತ್ತು ಮಾತಾಡಿದಕ್ಕಾಗಿ.